ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸುಮಾರು ಒಂದು ಎಂಟು ಕಾಲಾಗಿದೆ ಬೆಳಗಿನ ಜಾವ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೂರ್ಯ ಕೂಡ ಆಲ್ರೆಡಿ ಅಲ್ಲಿ ಹೊಲ್ಟೋಗಿದ್ದಾನೆ. ಇನ್ನೇನು ಸ್ವಲ್ಪ ಹೊತ್ತು ಒಳ್ಳೆ ಬಿಸಿಲಂತೂ ಕೊಡ್ತಾನೆ, ದಗ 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 ಅಂತ ಇರೋಕ್ಕಾಗೋದಿಲ್ಲ. ಓಕೆ, ಇವತ್ತು ಮುಂಜಾನೆ ವ್ಲಾಗ್ನ ಶುರು ಮಾಡಿದ್ದೀನಿ. ಏನಂದರೆ ಮುಂಜಾನೆ ವ್ಲಾಗ್ನ ಶುರು ಮಾಡಿದ್ರೆ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಯಾಕಂತ ಹೇಳಿದ್ರೆ ಯಾವುದೇ ರೀತಿಯಾಗಿ ಅಷ್ಟು ಟೆಂಪ್ರೇಚರ್ ಇರೋದಿಲ್ಲ, ಬಿಸಿ ಇರೋದಿಲ್ಲ, ಆರಾಮಾಗಿ ವ್ಲಾಗ್ನ ಶುರು ಮಾಡ್ಬೋದು, ಖುಷಿ ಖುಷಿಯಾಗಿ ಚೆನ್ನಾಗಿರುತ್ತೆ. ಆದರೆ ಒಂದು ಬಿಸಿಲು ಟೈಮಲ್ಲಿ ಏನೋ ನಾವು ವ್ಲಾಗ್ನ ನಾವು ಶುರು ಮಾಡೋಕ್ಕೋದ್ರೆ ಆ ಒಂದು ಕರ್ಮ ಯಾರಿಗೂ ಬೇಡ. ಯಾಕಂದರೆ ಸಿಕ್ಕಾಪಟ್ಟೆ ಒಂದು ಬಿಸಿಲು, ಆ ಒಂದು ಬಿಸಿಲಲ್ಲಿ ಕೆಲಸ ಮಾಡೋಕ್ಕಾಗೋದಿಲ್ಲ. ಓಕೆ, ಇವತ್ತು ಏನಪ್ಪ ಅಂದರೆ ನಮ್ಮ ಪಕ್ಕ ತೋಟದಲ್ಲಿ ಬಂದು ಅಳಸಂದಿ ಗಿಡ ಮತ್ತು ಅವರೇ ತೊಗರಿಕಾಯಿ ಗಿಡ ಇದನ್ನೆಲ್ಲ ಕೊಯ್ಕೊಂಡು ಬಂದೆ. ಏನಂದರೆ ನಮ್ಮ ಒಂದು ಕುರಿಗಳಿಗೆ ಅಂದರೆ ಎಲ್ಲ ಕಾಯೆಲ್ಲ ಲಾಸ್ಟ್ ಆಗೋಗಿದೆ. ಸುಮಾರು ಒಂದೂವರೆ ಆಗಷ್ಟು ಮೇವು ಸಿಕ್ತು. ಅಂದರೆ ಸುಮಾರು ಒಂದು ಎರಡು ದಿನಕ್ಕೆ ನಮ್ಮ ಮೇವಿಗೆ ಏನೂ ಕೊರತೆ ಇಲ್ಲ ನಮ್ಮ ಕುರಿಗಳಿಗೆ ಮೇಕೆಗಳಿಗೆ ಅಂದ್ಬಿಟ್ಟು ನಾನು ಕೂಡ ಬೆಳಗ್ಗೆ ಹೋಗಿ ಕೊಯ್ಕೊಂಡು ಬಂದೆ. ಅಲ್ಲಿಂದ ಬರೋ ಸಕ್ನೆ ಇಷ್ಟೊತ್ತಾಯಿತು. ಅಲ್ಲಿ ಅದೇ ರೀತಿಯಾಗಿ ವ್ಲಾಗ್ ಮಾಡೋಕ್ಕಾಗಿಲ್ಲ. ಯಾಕಂತ ಹೇಳಿದ್ರೆ ಬಿಸಿಲು ಹಾಕಿದ್ರೆ ಮೇವು ನೋಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಅಲ್ಲಿ ಮೇವು ನೋಡಿ ಮೇವು ಕೊಯ್ಯೋದು ಯಾವುದೇ ರೀತಿಯಾಗಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಓಕೆ ಬನ್ನಿ, ಇವತ್ತು ನಮ್ಮ ತೊಗರಿ ಗಿಡ ಮತ್ತು ಅಳಸಂದಿ ಗಿಡ ಇವೆರಡೂ ಕೂಡ ಇವೆರಡೂ ಕೂಡ ಕಟ್ ಮಾಡಿ ನಮ್ಮ ಕುರಿಗಳಿಗೆ ಹಾಕೋಣ. ಬನ್ನಿ, ಇವತ್ತು ನಮ್ಮ ರೋಟೀನ್ನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದು ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಇವಾಗ ಮೇವುಗಳನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನೆಕ್ಸ್ಟು ಕುರಿಗಳಿಗೆ ಮೇಕೆಗಳಿಗೆ ಹಾಕಬೇಕು. ಇವತ್ತಿನ ಒಂದು ಕೆಲಸ ಬಂದು ಇದು. ಬನ್ನಿ ನೋಡೋಣ, ನೋಡಿ ಎಂಜಾಯ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ.
ಓಕೆ ಫ್ರೆಂಡ್ಸ್, ಮೇವೆಲ್ಲ ಕಟ್ ಮಾಡಿದ್ದಾಯಿತು. ಈಗ ನಮ್ಮ ಮೇಕೆಗಳು ಕುರಿಗಳು ಎಲ್ಲ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ.
ಎಲ್ಲ ಬ್ಯಾಟಿಂಗ್ ಮಾಡೋ ಬ್ಯುಸಿನಲ್ಲಿದ್ದಾರೆ. ಒಳ್ಳೆ ಮೇವಲ್ಲೇನೋ ಇವತ್ತು. ಯಾವಾಗ ಪಾರಮ್ ಹುಲ್ಲು, ಆ ಹುಲ್ಲು, ಈ ಹುಲ್ಲು ತಿಂದು ತಿಂದು ಬೇಜಾರಾಗೋಗಿತ್ತು. ಇವತ್ತೇನಂತ ಹೇಳಿದ್ರೆ ತೊಗರಿ ಗಿಡ ಮತ್ತು ಅಳಸಂದೆ ಗಿಡ ಒಳ್ಳೆ ಮೇವು ಅಂತಲೇ ಹೇಳ್ಬೋದು ನಮ್ಮ ಕುರಿಗಳಿಗೆ. ಅಂದರೆ ಯಾವಾಗೂ ಒಂದೇ ಊಟ ತಿಂದು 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 ಅವ್ರಿಗೂ ಕೂಡ ಬೇಜಾರಾಗೋಗಿತ್ತು. ಇವತ್ತೇನಂತ ಹೇಳಿದ್ರೆ ಪಕ್ಕ ತೋಟದಲ್ಲಿ ಈ ಥರ ಇದೆ ನಮ್ಮ ತೊಗರಿ ಗಿಡ ಮತ್ತು ಅಳಸಂದೆ ಗಿಡ ಎಲ್ಲ ಖಾಲಿ ಆಗಿದೆ, ಗಿಡಗಳನ್ನೆಲ್ಲ ಕೊಯ್ಕೊಂಡು ಕುರಿಗಳಿಗೆ ಎತ್ಕೊಂಡೋಗಿ ಹಾಕ್ರಿ ಅಂತ ಹೇಳಿದ್ರು. ಓಕೆ ಹಾಗ ಅಂದ್ಬಿಟ್ಟು ಸರಿ ಬೆಳಗ್ಗೆನೆ ಹೋಗಿ ಕಟ್ ಮಾಡ್ಕೊಂಬಂದು ಹಾಕಿದ್ದೀನಿ. ಈಗ ನೋಡ್ತಾ ಇದ್ರಲ್ಲ, ಇಷ್ಟು ಮೇವು ಕೂಡ ಸ್ಟಾಕ್ ಆಗಿದೆ. ಸುಮಾರು ಇನ್ನೊಂದು ಎರಡು ದಿನ ಯಾವುದೇ ರೀತಿಯಾಗಿ ಕುರಿಗಳಿಗೆ ಮೇಕೆಗಳಿಗೆ ಯಾವುದೇ ರೀತಿಯಾಗಿ ಮೇವುಗಳಿಗೆ ಏನು ಯೋಚನೆ ಇಲ್ಲ. ಈ ರೀತಿಯಾಗಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಯಾಕಂತ ಹೇಳಿದ್ರೆ ವೆರೈಟಿ ವೆರೈಟಿಯಾಗಿ ಸಿಗ್ತಾ ಇರುತ್ತೆ. ಅಂದ್ರೆ ಮೇವಿರಬೇಕು. ಈ ಒಂದು ಸಮ್ಮರ್ ಸೀಸನ್ ಅಲ್ಲಿ ಯಾವುದಕ್ಕೂ ಕೂಡ ಮೇವು ಸಾಲೋದಿಲ್ಲ. ಅದಕ್ಕೋಸ್ಕರ ಈ ರೀತಿಯಾಗಿ ಆವಾಗ ಸಿಕ್ಕಾ ಸಿಕ್ಬಿಟ್ರೆ ಒಂದ್ ಎರಡು ದಿನ ಮೂರು ದಿನ ಆರಾಮಾಗಿ ಕಾಲ ಬರ್ತೈತೆ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ರೊಟೀನ್ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ನಮ್ಮ Venky's Village Life YouTube ಚಾನಲಲ್ಲಿ ಸುಮಾರು ಸಾವಿರಕ್ಕಿಂತ ಹೆಚ್ಚು ವಿಡಿಯೋಸ್ಗಳಿದ್ದಾವೆ. ಅದನ್ನೆಲ್ಲ ಪ್ಲೀಸ್ ನಿಮ್ಗೆ ಏನಾದರೂ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ, ಯಾವ ಟೈಟಲ್ ಇಷ್ಟ ಆಗುತ್ತೋ ಅದನ್ನ ಕ್ಲಿಕ್ ಮಾಡಿ ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳಿ ಹೇಳ್ತಾ ಓಕೆ ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ನಾಳೆ ಸೌಡ್ ಎತ್ಕೊಂಡು ಆದಷ್ಟು ಬೇಗ ನಿಮ್ದು ಬರ್ತೀನಿ. ಅಲ್ಲಿರು ಕಾಯ್ತಾರೆ. Take care, bye friends.